ಓಂ ಶಾಂತಿ. ಮುರಳಿಯ ದಿನಾಂಕ 5/6/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಬೇಹದ್ದಿನ ಸುಖಕ್ಕಾಗಿ ತಮಗೆ ಬೇಹದ್ದಿನ ಜ್ಞಾನ ಸಿಗುತ್ತಿದೆ. ತಾವು ಪುನಃ ರಾಜಯೋಗದ ಶಿಕ್ಷಣದಿಂದ ರಾಜ್ಯವನ್ನು ಪಡೆಯುತ್ತಿದ್ದೀರಾ. ಪ್ರಶ್ನೆ: ನಿಮ್ಮ ಈಶ್ವರೀಯ ಕುಟುಂಬ ಯಾವ ಮಾತಿನಲ್ಲಿ ಬಿಲ್ಕುಲ್ ಭಿನ್ನವಾಗಿದೆ, ವಿಶೇಷವಾಗಿದೆ? ಉತ್ತರ: ಈ ಈಶ್ವರೀಯ ಕುಟುಂಬದಲ್ಲಿ ಕೆಲವರು ಒಂದು ದಿನದ ಮಗುವಾಗಿದ್ದಾರೆ, ಕೆಲವರು 8 ದಿನಗಳ ಮಕ್ಕಳಾಗಿದ್ದಾರೆ. ಆದರೆ ಎಲ್ಲರೂ ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ತಂದೆಯೇ ಶಿಕ್ಷಕ ಆಗಿ ತನ್ನ ಮಕ್ಕಳಿಗೆ ಓದಿಸುತ್ತಿದ್ದಾರೆ. ಇದಾಗಿದೆ ವಿಶೇಷ ಮಾತು. ಆತ್ಮ ಓದುತ್ತಿದೆ, ಆತ್ಮ ಹೇಳುತ್ತೆ ಬಾಬಾ ಎಂದು. ಬಾಬಾ ಮತ್ತೆ ಮಕ್ಕಳಿಗೆ 84 ಜನ್ಮಗಳ ಕಥೆಯನ್ನ ತಿಳಿಸುತ್ತಾರೆ. ಗೀತೆ: ದೂರ ದೇಶದಲ್ಲಿ ಇರುವಂತಹ ತಂದೆ ಪರದೇಶದಲ್ಲಿ ಬಂದಿದ್ದಾರೆ. ಓಂ ಶಾಂತಿ. ವೃಕ್ಷಪತಿ ವಾರ ಗುರುವಾರ, ಅದಕ್ಕೆ ಹೆಸರಿಡಲಾಗಿದೆ ಬೃಹಸ್ಪತಿ ವಾರ ಎಂದು. ಈ ಹಬ್ಬ ಎಲ್ಲ ವರ್ಷ ವರ್ಷವೂ ಆಚರಿಸುತ್ತಿರುತ್ತಾರೆ. ತಾವು ಪ್ರತಿ ವಾರ ಬೃಹಸ್ಪತಿ ಡೇ, ಸದ್ಗುರುವಾರದ ದಿನವನ್ನ ಆಚರಿಸುತ್ತೀರಾ. ವೃಕ್ಷಪತಿ ಅಥವಾ ಈ ಮನುಷ್ಯ ಸೃಷ್ಟಿ ರೂಪಿ ವೃಕ್ಷದ ಏನು ಬೀಜರೂಪ ಇದ್ದಾರೆ, ತಂದೆ ಚೈತನ್ಯವಾಗಿದ್ದಾರೆ. ಅವರೇ ಈ ವೃಕ್ಷದ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದಾರೆ. ಬೇರೆ ಏನೆಲ್ಲ ವೃಕ್ಷಗಳಿದೆ ಅದೆಲ್ಲ ಜಡ, ಇದಾಗಿದೆ ಚೈತನ್ಯ. ಇದಕ್ಕೆ ಹೇಳಲಾಗುವುದು ಕಲ್ಪವೃಕ್ಷ ಎಂದು. ಇದರ ಆಯುಷ್ಯು 5000 ವರ್ಷಗಳು. ಮತ್ತೆ ಈ ವೃಕ್ಷದಲ್ಲಿ 4 ಭಾಗಗಳಾಗಿ ಮಾಡಲಾಗಿದೆ. ಪ್ರತಿ ವಸ್ತು 4 ಭಾಗಗಳಲ್ಲಿ ಇರುವುದು. ಈ ಪ್ರಪಂಚವು 4 ಭಾಗಗಳಲ್ಲಿ ಇದೆ. ಈಗ ಈ ಹಳೆಯ ಪ್ರಪಂಚದ ಅಂತ್ಯವಾಗಿದೆ. ಪ್ರಪಂಚ ಎಷ್ಟು ದೊಡ್ಡದಿದೆ. ಈ ಜ್ಞಾನ ಯಾವ ಮನುಷ್ಯ ಮಾತ್ರರ ಬುದ್ಧಿಯಲ್ಲಿ ಇಲ್ಲ. ಇದಾಗಿದೆ ಹೊಸ ಪ್ರಪಂಚಕ್ಕಾಗಿ ಹೊಸ ಶಿಕ್ಷಣ. ಮತ್ತೆ ಹೊಸ ಪ್ರಪಂಚದ ರಾಜರಾಗಲು ಅಥವಾ ಆದಿಸನಾತನ ದೇವಿ ದೇವತೆಯಾಗಲು ಶಿಕ್ಷಣವೂ ಕೂಡ ಹೊಸದಾಗಿದೆ. ಭಾಷೆಯಂತೂ ಹಿಂದಿಯೇ ಇದೆ. ಬಾಬಾ ತಿಳಿಸುತ್ತಾರೆ, ಯಾವಾಗ ಬೇರೆ ರಾಜ್ಯ ಸ್ಥಾಪನೆ ಆಗುವುದು ಆಗ ಅವರ ಭಾಷೆ ಬೇರೆ ಇರುವುದು. ಸತ್ಯಯುಗದಲ್ಲಿ ಯಾವ ಭಾಷೆ ಇರುವುದು?
ಮಕ್ಕಳು ಸ್ವಲ್ಪ ಸ್ವಲ್ಪ ತಿಳಿದುಕೊಂಡಿದ್ದೀರಾ. ಮೊದಲು ಮಕ್ಕಳು ಧ್ಯಾನದಲ್ಲಿ ಹೋಗಿ ನೋಡ್ತಿದ್ರು, ಅಲ್ಲಿಂದೆಲ್ಲ ಸತ್ಯುಗದ ದೃಶ್ಯಗಳನ್ನ ಬಂದು ಹೇಳುತ್ತಾ ಇದ್ರು. ಅಲ್ಲಿ ಏನು ಸಂಸ್ಕೃತ ಇರುವುದಿಲ್ಲ. ಸಂಸ್ಕೃತ ಅಂತೂ ಎಲ್ಲಿ ಇದೆ ಅಲ್ವಾ? ಇಲ್ಲಿ ಏನೆಲ್ಲ ಇದೆ ಅದು ಅಲ್ಲಿರಲು ಸಾಧ್ಯವಿಲ್ಲ. ಅಂದಾಗ ತಾವು ತಿಳಿದುಕೊಂಡಿದ್ದೀರಾ, ತಂದೆ ವೃಕ್ಷಪತಿಯಾಗಿದ್ದಾರೆ. ಅವರಿಗೆ ಫಾದರ್, ರಚಯಿತ ಎಂದು ಹೇಳಲಾಗುವುದು, ವೃಕ್ಷದ ರಚಯಿತ ಎಂದು. ಇವರಾಗಿದ್ದಾರೆ ಚೈತನ್ಯ ಬೀಜರೂಪ. ಅದೆಲ್ಲ ಜಡ. ಮಕ್ಕಳಿಗೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯವೂ ಸಹ ತಿಳಿಸಲಾಗುತ್ತಿದೆ ಅಲ್ವಾ? ಈ ಸಮಯದಲ್ಲಿ ಜ್ಞಾನವಿಲ್ಲದ ಕಾರಣ ಮನುಷ್ಯರಿಗೆ ಸುಖ ಇಲ್ಲ. ಇದಾಗಿದೆ ಬೇಹದ್ದಿನ ಜ್ಞಾನ. ಇದರಿಂದ ಬೇಹದ್ದಿನ ಸುಖ ಸಿಗುವುದು. ಹದ್ದಿನ ಜ್ಞಾನದಿಂದ ಕಾಗವಿಷ್ಟ ಸಮಾನ ಸುಖ ಸಿಗುವುದು. ತಾವು ತಿಳಿದುಕೊಂಡಿದ್ದೀರಾ, ನಾವು ಬೇಹದ್ದಿನ ಸುಖಕ್ಕಾಗಿ ಈಗ ಪುರುಷಾರ್ಥ ಮಾಡುತ್ತಿದ್ದೇವೆ. ಪುನಃ ಈ ಪುನಃ ಎಂಬ ಅಕ್ಷರ ಕೇವಲ ತಾವು ಕೇಳುತ್ತೀರಾ. ತಾವೇ ಪುನಃ ಮನುಷ್ಯರಿಂದ ದೇವತೆಗಳಾಗಲು ಈ ರಾಜಯೋಗದ ಶಿಕ್ಷಣವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಿದ್ದೀರಾ. ಇದನ್ನು ಕೂಡ ತಾವು ತಿಳಿದುಕೊಂಡಿದ್ದೀರಾ. ಜ್ಞಾನಸಾಗರ ತಂದೆ ನಿರಾಕಾರ ಆಗಿದ್ದಾರೆ. ನಿರಾಕಾರಿ ಅಂದಾಗ ಮಕ್ಕಳು ಆತ್ಮರು ಸಹ ನಿರಾಕಾರಿ. ಆದರೆ ಎಲ್ಲರಿಗೂ ತಮ್ಮ ತಮ್ಮ ಶರೀರ ಇದೆ. ಇದಕ್ಕೆ ಅಲೌಕಿಕ ಜನ್ಮ ಎಂದು ಹೇಳಲಾಗುವುದು. ಬೇರೆ ಯಾವುದೇ ಮನುಷ್ಯರಿಗೆ ಇಂತಹ ಜನ್ಮ ಆಗುವುದಿಲ್ಲ. ಹೇಗೆ ನೀವು ತಗೊಳ್ತೀರಾ ಅಲೌಕಿಕ ಜನ್ಮ, ಹಾಗೆ ಈ ಬ್ರಹ್ಮ ಬಾಬ್ರೂರು ಸಹ ವಾನಪ್ರಸ್ಥ ಅವಸ್ಥೆಯಲ್ಲಿದ್ದಾಗ ಶಿವತಂದೆ ಪ್ರವೇಶ ಮಾಡ್ತಾರೆ. ಆತ್ಮರಿಗೆ ಸನ್ಮುಖದಲ್ಲಿ ಕುಳಿತು ತಿಳಿಸುತ್ತಾರೆ. ಬೇರೆ ಯಾವುದೇ ಆತ್ಮಗಳಿಗೆ ಮಕ್ಕಳೇ ಮಕ್ಕಳೇ ಎಂದು ಹೇಳಲಾಗುವುದಿಲ್ಲ. ಯಾವುದೇ ಧರ್ಮದವರಿರಬಹುದು, ತಿಳಿದುಕೊಳ್ಳುತ್ತಾರೆ ಶಿವ ತಂದೆ ನಾವು ಆತ್ಮರಿಗೆ ತಂದೆಯಾಗಿದ್ದಾರೆ ಅಂದಾಗ ಅವರು ಅವಶ್ಯವಾಗಿ ಮಕ್ಕಳೇ ಮಕ್ಕಳೇ ಎಂದು ಹೇಳುತ್ತಾರೆ. ಬಾಕಿ ಯಾವುದೇ ಮನುಷ್ಯ ಮಾತ್ರರಿಗೆ ಈಶ್ವರ ಎಂದು ಹೇಳಲಾಗುವುದಿಲ್ಲ, ಬಾಬಾ ಎಂದು ಹೇಳಲಾಗುವುದಿಲ್ಲ. ಹಾಗೆ ನೋಡಿದ್ರೆ ಗಾಂಧೀಜಿಗೂ ಸಹ ಬಾಪೂಜಿ ಎಂದು ಹೇಳಲಾಗುತ್ತಿತ್ತು. ಮುನಿಸಿಪಾಲಿಟಿಯ ಮೇಯರಿಗೂ ಕೂಡ ಫಾದರ್ ಎಂದು ಹೇಳುತ್ತಾರೆ. ಆದರೆ ಆ ಫಾದರ್ ಎಲ್ಲ ದೇಹಧಾರಿಗಳು. ನಿಮಗೆ ಗೊತ್ತು, ನಾವು ಆತ್ಮರಿಗೆ ತಂದೆ ಶಿವತಂದೆ ನಮಗೆ ಓದಿಸುತ್ತಿದ್ದಾರೆ. ತಂದೆ ಗಳಿಗೆ ಗಳಿಗೆಗೂ ಹೇಳುತ್ತಾರೆ, ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದುಕೊಳ್ಳಿ. ಆ ತಂದೆ ಬಂದು ಓದಿಸುತ್ತಾರೆ ಆತ್ಮರಿಗೆ. ಇದಾಗಿದೆ ಈಶ್ವರಿಯ ಕುಟುಂಬ. ತಂದೆಗೆ ಇಷ್ಟು ಜನ ಮಕ್ಕಳಿದ್ದೇವೆ. ತಾವು ಸಹ ಹೇಳ್ತೀರಾ, ಬಾಬಾ ನಾವು ನಿಮ್ಮವರಾಗಿದ್ದೇವೆ, ನಿಮ್ಮ ಮಕ್ಕಳಾಗಿದ್ದೇವೆ ಎಂದು ಹೇಳ್ತಾರೆ. ಬಾಬಾ ನಾವು ಒಂದು ದಿನದ ಮಗುವಾಗಿದ್ದೇವೆ.
ಇನ್ನು ಕೆಲವರು ಹೇಳ್ತಾರೆ, ಬಾಬಾ 8 ದಿನಗಳ ಮಗುವಾಗಿದ್ದೇವೆ, 1 ತಿಂಗಳ ಮಗು ಎಂದು. ಮೊದಲು ಅವಶ್ಯವಾಗಿ ಚಿಕ್ಕವ್ರು ಇರ್ತಾರಲ್ವ, ಬಲೆ 2 ದಿನ 4 ದಿನದ ಮಗುವೇ ಇರಬಹುದು. ಆದ್ರೆ ಆರ್ಗನ್ಸು ಅನಂತರ ದೊಡ್ಡದಾಗತ್ತೆ ಅಲ್ವಾ? ಅದಕ್ಕೋಸ್ಕರ ಎಲ್ಲ ದೊಡ್ಡ ಮಕ್ಕಳಿಗೆ ವಿದ್ಯಾಭ್ಯಾಸ ಬೇಕು. ಯಾರೇ ಬರುತ್ತಾರೆ ಎಲ್ಲರಿಗೂ ತಂದೆ ಓದಿಸುತ್ತಾರೆ. ನೀವು ಸಹ ಓದುತ್ತಿದ್ದೀರಾ, ತಂದೆಗೆ ಮಕ್ಕಳಾಗಿದ್ದೀರಾ ಅಂದಾಗ ತಂದೆ ತಿಳಿಸುತ್ತಾರೆ, ನೀವು 84 ಜನ್ಮಗಳನ್ನ ಹೇಗೆ ಪಡೆದಿದ್ದೀರಾ? ತಂದೆ ಹೇಳುತ್ತಾರೆ, ನಾನು ಸಹ ಬಹಳ ಜನ್ಮಗಳ ಅಂತಿಮದಲ್ಲಿ ಈ ಬ್ರಹ್ಮ ತಂದೆಯಲ್ಲಿ ಪ್ರವೇಶ ಮಾಡಿದ್ದೇನೆ, ಮತ್ತೆ ನಾನು ಓದಿಸುತ್ತಿದ್ದೇನೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಇಲ್ಲಿ ನಾವು ದೊಡ್ಡವರಿಗಿಂತ ದೊಡ್ಡ ಶಿಕ್ಷಕ ಶಿವತಂದೆಯ ಬಳಿ ಬಂದಿದ್ದೇವೆ. ಇವರಿಂದ ಈ ಟೀಚರ್ಸ್ ಎಲ್ಲ ತಯಾರಾಗಿದ್ದಾರೆ, ಇವರಿಗೆ ಮಾರ್ಗದರ್ಶಕರೆಂದು ಹೇಳಲಾಗುವುದು. ಅವರು ಸಹ ಎಲ್ಲರಿಗೂ ಓದಿಸುತ್ತಿರುತ್ತಾರೆ. ಯಾರ್ಯಾರು ತಿಳಿದುಕೊಳ್ಳುತ್ತಾರೆ ಅವರು ಓದಿಸುತ್ತಿರುತ್ತಾರೆ. ಮೊಟ್ಟ ಮೊದಲು ಇದನ್ನ ತಿಳಿಸಬೇಕು, ಇಬ್ಬರು ತಂದೆಯರಿದ್ದಾರೆ, ಒಬ್ಬರು ಲೌಕಿಕ ಮತ್ತೊಬ್ಬರು ಪಾರಲೌಕಿಕ. ದೊಡ್ಡವರಂತೂ ಅವಶ್ಯವಾಗಿ ಪಾರಲೌಕಿಕ ತಂದೆಯಾದರು, ಅವರಿಗೆ ಭಗವಂತ ಎಂದು ಹೇಳಲಾಗುವುದು. ನೀವು ತಿಳಿದುಕೊಂಡಿದ್ದೀರಾ, ಈಗ ನಮಗೆ ಪಾರಲೌಕಿಕ ತಂದೆ ಸಿಕ್ಕಿದ್ದಾರೆ. ಇದು ಯಾರಿಗೂ ಗೊತ್ತಿಲ್ಲ, ನಿಧಾನ ನಿಧಾನವಾಗಿ ತಿಳಿದುಕೊಳ್ಳುತ್ತಾರೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಆತ್ಮರಿಗೆ ಬಾಬಾರವರು ಓದಿಸುತ್ತಿದ್ದಾರೆ. ನಾವು ಆತ್ಮರು ಒಂದು ಶರೀರ ಬಿಟ್ಟು ಮತ್ತೊಂದು ಶರೀರವನ್ನು ಪಡೆದುಕೊಳ್ಳುತ್ತೇವೆ. ಶ್ರೇಷ್ಠಾತಿ ಶ್ರೇಷ್ಠ ದೇವತೆಗಳಾಗುತ್ತಾರೆ. ಶ್ರೇಷ್ಠಾತಿ ಶ್ರೇಷ್ಠ ಆಗಲು ನಾವು ಇಲ್ಲಿ ಬಂದಿದ್ದೇವೆ. ಕೆಲವು ಮಕ್ಕಳು ನಡೆಯುತ್ತಾ ನಡೆಯುತ್ತಾ ಶ್ರೇಷ್ಠಾತಿ ಶ್ರೇಷ್ಠ ವಿದ್ಯಾಭ್ಯಾಸವನ್ನೇ ಬಿಟ್ಟು ಬಿಡುತ್ತಾರೆ. ಒಂದಲ್ಲ ಒಂದು ಮಾತಿನಲ್ಲಿ ಸಂಶಯ ಬರುತ್ತೆ, ಅಥವಾ ಮಾಯೆಯ ಯಾವುದೋ ಬಿರುಗಾಳಿ ಬಂತು ಅಂದ್ರೆ ಸಹನೆ ಮಾಡಿಕೊಳ್ಳುವುದಿಲ್ಲ. ಕಾಮ ಮಹಾಶತ್ರುವಿಗೆ ಸೋಲುತ್ತಾರೆ. ಈ ಕಾರಣಗಳಿಂದ ವಿದ್ಯಾಭ್ಯಾಸ ಬಿಟ್ಟು ಹೋಗುತ್ತದೆ. ಕಾಮ ಮಹಾಶತ್ರುವಿನ ಕಾರಣದಿಂದಾಗಿಯೇ ಮಕ್ಕಳು ಬಹಳ ಸಹನೆ ಮಾಡಿಕೊಳ್ಳಬೇಕಾಗುವುದು. ತಂದೆ ಹೇಳುತ್ತಾರೆ, ಕಲ್ಪ ಕಲ್ಪವೂ ತಾವು ಅಬಲೆಯರು ಮಾತೆಯರು ನನ್ನನ್ನು ಕರೆದಿದ್ದೀರಾ. ಹೇಳ್ತಾರೆ ಬಾಬಾ, ನನ್ನನ್ನ ಈ ವಿಕಾರದಿಂದ ಬಚಾವ್ ಮಾಡಿ ಎಂದು. ತಂದೆ ಹೇಳುತ್ತಾರೆ, ನೆನಪಿನ ವಿನಃ ಮತ್ಯಾವ ಮಾರ್ಗವೂ ಇಲ್ಲ. ನೆನಪಿನಿಂದಲೇ ಬಲ ಸಿಗುವುದು. ಮಾಯೆ ಬಲಶಾಲಿಯ ಶಕ್ತಿ ಕಡಿಮೆ ಆಗುವುದು, ಮತ್ತೆ ತಾವು ಮುಕ್ತರಾಗುತ್ತೀರಾ. ಈ ರೀತಿ ಬಹಳ ಜನ ಬಂಧನಗಳಿಂದ ಮುಕ್ತರಾಗಿ ಬರುತ್ತಾರೆ. ಮತ್ತೆ ಅತ್ಯಾಚಾರವಾಗುವುದು ಬಂದಾಗುವುದು. ಮತ್ತೆ ಬಂದು ಶಿವ ತಂದೆಯಿಂದ ಬ್ರಹ್ಮರವರ ಮೂಲಕ ಮಾತನಾಡುತ್ತಾರೆ. ಈ ಅಭ್ಯಾಸವಾಗುವುದು. ಬುದ್ಧಿಯಲ್ಲಿ ಇದೇ ಇರಬೇಕು, ನಾವು ಶಿವ ತಂದೆಯ ಬಳಿ ಹೋಗುತ್ತಿದ್ದೇವೆ.
ಆ ಶಿವ ತಂದೆ ಈ ಬ್ರಹ್ಮ ತಂದೆಯ ತನುವಿನಲ್ಲಿ ಬಂದಿದ್ದಾರೆ. ನಾವು ಶಿವ ತಂದೆಯ ಮುಂದೆ ಕುಳಿತಿದ್ದೇವೆ. ನೆನಪಿನಿಂದಲೇ ವಿಕರ್ಮಗಳು ವಿನಾಶವಾಗುತ್ತವೆ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು. ಇದೇ ಶಿಕ್ಷಣ ಸಿಗುವುದು. ತಂದೆಯ ಜೊತೆ ಮಿಲನ ಮಾಡಲು ಬಂದಿದ್ದೀರಾ ಅಂದಾಗ ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ. ಆತ್ಮ ಅಭಿಮಾನಿ ಭವ. ಈ ಜ್ಞಾನವು ತಮಗೆ ಈಗ ಸಿಗುವುದು. ಇದು ಪರಿಶ್ರಮವಿದೆ. ಆ ಭಕ್ತಿ ಮಾರ್ಗದಲ್ಲಂತೂ ಎಷ್ಟೊಂದು ವೇದ ಶಾಸ್ತ್ರಗಳನ್ನ ಓದುತ್ತಾರೆ. ಇಲ್ಲಂತೂ ಒಂದೇ ಪರಿಶ್ರಮ, ಕೇವಲ ನೆನಪಿನ ಯಾತ್ರೆ. ಇದು ಬಹಳ ಸಹಜಕ್ಕಿಂತ ಸಹಜ, ಬಹಳ ಡಿಫಿಕಲ್ಟ್ಗಿಂತ ಡಿಫಿಕಲ್ಟು ಇದೆ. ತಂದೆಯನ್ನ ನೆನಪು ಮಾಡುವುದು ಇದಕ್ಕಿಂತ ಸಹಜ ಮಾತು ಯಾವುದೂ ಇಲ್ಲ. ಮಕ್ಕಳು ಜನ್ಮ ಪಡೆದುಕೊಳ್ಳುತ್ತಾರೆ, ಮತ್ತೆ ಬಾಯಿಂದ ಬಾಬಾ ಬಾಬಾ ಅಪ್ಪ ಅಮ್ಮ ಅಂತ ಹೇಳ್ತಾರೆ. ಮಕ್ಕಳ ಬಾಯಿಂದ, ಹೆಣ್ಣು ಮಕ್ಕಳ ಬಾಯಿಂದ ಮಾ ಅಮ್ಮ ಅಂತ ಬರುತ್ತೆ, ಗಂಡು ಮಕ್ಕಳ ಬಾಯಿಂದ ಅಪ್ಪ ಅಂತ ಬರುತ್ತೆ. ಆತ್ಮನೇ ಫಿಮೇಲ್ ಅಥವಾ ಮೇಲ್ ಶರೀರವನ್ನ ಧಾರಣೆ ಮಾಡಿಕೊಳ್ಳುತ್ತೆ. ಹೆಣ್ಣು ಮಕ್ಕಳಿದ್ದಾರೆ ಅಂದ್ರೆ ಅಮ್ಮನ ಬಳಿ ಹೋಗ್ತಾರೆ, ಗಂಡು ಮಕ್ಕಳಿದ್ದಾರೆ ಅಂದ್ರೆ ಬಹಳಷ್ಟು ತಂದೆಯನ್ನ ನೆನಪು ಮಾಡ್ತಾರೆ, ಏಕೆಂದ್ರೆ ಆಸ್ತಿ ಸಿಗತ್ತೆ. ಈಗ ತಾವು ಆತ್ಮರೆಲ್ಲರೂ ಮಕ್ಕಳಾಗಿದ್ದೀರಾ. ನಿಮಗೆ ಆಸ್ತಿ ಸಿಗುವುದು ಶಿವ ತಂದೆಯಿಂದ. ಆತ್ಮನಿಗೆ ತಂದೆಯಿಂದಲೇ ಆಸ್ತಿ ಸಿಗುವುದು ನೆನಪು ಮಾಡುವುದರಿಂದ. ದೇಹಾಭಿಮಾನಿ ಆಗಿದ್ದಾಗ ಆಸ್ತಿ ಪಡೆಯುವುದರಲ್ಲಿ ಕಷ್ಟವಾಗುವುದು. ಆತ್ಮ ಅಭಿಮಾನಿ ಆಗದ ಹೊರತು ಆಸ್ತಿ ಸಿಗಲ್ಲ. ತಂದೆ ಹೇಳುತ್ತಾರೆ, ನಾನು ಮಕ್ಕಳಿಗೆ ಓದಿಸುತ್ತಿದ್ದೇನೆ, ಮಕ್ಕಳು ಸಹ ತಿಳಿದುಕೊಂಡಿದ್ದೀರಾ, ನಾವು ಆತ್ಮರಿಗೆ ತಂದೆ ಓದಿಸುತ್ತಿದ್ದಾರೆ. ಈ ಮಾತುಗಳನ್ನ ತಂದೆಯ ವಿನಃ ಮತ್ಯಾರೂ ತಿಳಿಸಲು ಸಾಧ್ಯವಿಲ್ಲ. ಭಕ್ತಿ ಮಾರ್ಗದಲ್ಲಿಯೂ ಶಿವ ತಂದೆಯ ಜೊತೆ ನಿಮಗೆಷ್ಟು ಪ್ರೀತಿ ಇತ್ತು. ನೀವೆಲ್ಲರೂ ಪ್ರಿಯತಮೆಯರಾಗಿದ್ದೀರಿ. ಆ ಪ್ರಿಯತಮನಿಗೆ ಪೂರ್ತಿ ಪ್ರಪಂಚ ಪ್ರಿಯತಮೆಯರು, ಒಬ್ಬ ಪ್ರಿಯತಮನಿಗೆ. ಪರಮಾತ್ಮನನ್ನ ಎಲ್ಲರೂ ಪರಮಪಿತ ಎಂದು ಹೇಳುತ್ತಾರೆ. ಶಿವತಂದೆಗೆ ಪ್ರಿಯತಮೆ ಎಂದು ಹೇಳುವುದಿಲ್ಲ. ತಂದೆ ತಿಳಿಸುತ್ತಾರೆ, ನೀವು ಭಕ್ತಿ ಮಾರ್ಗದಲ್ಲಿ ಪ್ರಿಯತಮೆಯರಾಗಿದ್ದೀರಿ. ಈಗಂತೂ ಬಹಳ ಇದ್ದಾರೆ, ಆದ್ರೆ ಪರಮಾತ್ಮ ಎಂದು ಯಾರಿಗೆ ಹೇಳಲಾಗುವುದು? ಇದರಲ್ಲಿ ತುಂಬ ತಬ್ಬಿಬ್ಬಾಗುತ್ತಾರೆ. ಗಣೇಶ ಹನುಮಂತನನ್ನು ಪರಮಾತ್ಮ ಎಂದು ಹೇಳಿ ಏಕ್ದಮ್ ತಬ್ಬಿಬ್ಬಾಗಿದ್ದಾರೆ. ಒಬ್ಬ ತಂದೆಯ ವಿನಃ ಬೇರೆ ಯಾರೂ ಸಹ ಸರಿ ಮಾಡಲು ಸಾಧ್ಯವಿಲ್ಲ, ಯಾರಿಗೂ ಶಕ್ತಿನೂ ಇಲ್ಲ. ತಂದೆಯೇ ಬಂದು ಮಕ್ಕಳಿಗೆ ತಿಳಿಸುತ್ತಾರೆ. ಮಕ್ಕಳು ನಂತರ ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ತಿಳಿದುಕೊಳ್ಳುತ್ತೀರಾ, ಮತ್ತೆ ತಿಳಿಸಲು ಯೋಗ್ಯರಾಗುತ್ತೀರಾ. ರಾಜಧಾನಿ ಸ್ಥಾಪನೆಯಾಗುತ್ತಿದೆ. ಕಲ್ಪದ ಮೊದಲಿನಂತೆ ತಾವು ಇಲ್ಲಿ ಓದುತ್ತಿದ್ದೀರಾ, ನಂತರ ಪ್ರಾರಬ್ಧ ಹೊಸ ಪ್ರಪಂಚದಲ್ಲಿ ಪಡೆದುಕೊಳ್ಳುತ್ತೀರಾ. ಅದಕ್ಕೆ ಅಮರ ಲೋಕವೆಂದು ಹೇಳಲಾಗುವುದು. ತಾವು ಮೃತ್ಯುವಿನ ಮೇಲೆ ವಿಜಯ ಪಡೆಯುತ್ತೀರಾ. ಅಲ್ಲಿ ಎಂದಿಗೂ ಅಕಾಲ ಮೃತ್ಯು ಆಗುವುದಿಲ್ಲ.
ಹೆಸರೇ ಆಗಿದೆ ಸ್ವರ್ಗ. ತಾವು ಮಕ್ಕಳಿಗೆ ಈ ವಿದ್ಯಾಭ್ಯಾಸದಲ್ಲಿ ಬಹಳ ಖುಷಿ ಇರಬೇಕು. ತಂದೆಯ ನೆನಪಿನಿಂದ ತಂದೆಯ ಪ್ರಾಪರ್ಟಿಯೂ ನೆನಪಾಗುವುದು. ಸೆಕೆಂಡಿನಲ್ಲಿ ಪೂರ್ತಿ ಡ್ರಾಮಾದ ಜ್ಞಾನ ಬುದ್ಧಿಯಲ್ಲಿ ಬರುವುದು. ಮೂಲವತನ, ಸೂಕ್ಷ್ಮವತನ, ಸ್ಥೂಲವತನ, 84 ಜನ್ಮಗಳ ಚಕ್ರ. ಈ ನಾಟಕ ಪೂರ್ತಿ ಭಾರತದ ಮೇಲೆಯೇ ತಯಾರಾಗಿದೆ. ಬಾಕಿ ಎಲ್ಲ ಬೈಫ್ಲಾಟ್ ಆಗಿದೆ. ತಂದೆ ಜ್ಞಾನವನ್ನು ಸಹ ತಮಗೆ ತಿಳಿಸುತ್ತಾರೆ. ತಾವೇ ಶ್ರೇಷ್ಠಾತಿ ಶ್ರೇಷ್ಠರು ಮತ್ತು ನೀಚರು ಆಗುತ್ತೀರಾ. ಡಬಲ್ ಕಿರೀಟಧಾರಿಗಳು ಆಗುತ್ತೀರಾ, ರಾಜರು. ಮತ್ತೆ ಸಿಂಗಲ್ ಕಿರೀಟಧಾರಿ ಆಗುತ್ತೀರಾ, ಮತ್ತೆ ಬಿಲ್ಕುಲ್ ಭಿಕ್ಷುಕರಾಗ್ ಬಡವರಾಗ್ಬಿಡ್ತೀರಾ. ಈಗ ಭಾರತ ಬಿಕಾರಿಯಾಗಿದೆ, ಪ್ರಜೆಗಳ ಮೇಲೆ ಪ್ರಜೆಗಳ ರಾಜ್ಯವಿದೆ. ಸತ್ಯಯುಗದಲ್ಲಿ ಡಬಲ್ ಕಿರೀಟಧಾರಿ ಮಹಾರಾಜ ಮಹಾರಾಣಿಯ ರಾಜ್ಯವಿತ್ತು. ಎಲ್ಲರೂ ಒಪ್ಪಿಕೊಳ್ಳುತ್ತಾರೆ. ಆದಿದೇವ ಬ್ರಹ್ಮರವರಿಗೆ ಹೆಸರುಗಳು ಅನೇಕ ಕೊಡಲಾಗಿದೆ. ಮಹಾವೀರೆಂದು ಅವರಿಗೆ ಹೇಳಲಾಗತ್ತೆ, ಮಹಾವೀರ ಎಂದು ಹನುಮಂತನಿಗೂ ಹೇಳಲಾಗುವುದು. ವಾಸ್ತವದಲ್ಲಿ ತಾವು ಮಕ್ಕಳೇ ಸತ್ಯ ಸತ್ಯ ಮಹಾವೀರರು ಹನುಮಂತ ಆಗಿದ್ದೀರಾ. ಏಕೆಂದರೆ ತಾವು ಯೋಗದಲ್ಲಿ ಅಷ್ಟು ಇರುತ್ತೀರಾ ಅಂದಾಗ ಮಾಯೆ ಬಲೆ ಎಷ್ಟೇ ಬಿರುಗಾಳಿಗಳು ತರಲಿ, ಆದರೆ ತಾವು ಅಲುಗಾಡಬಾರದು. ತಾವು ಮಹಾವೀರನ ಮಕ್ಕಳು ಮಹಾವೀರರಾಗಿದ್ದೀರಾ. ಏಕೆಂದರೆ ತಾವು ಮಾಯೆಯ ಮೇಲೆ ವಿಜಯ ಪಡೆಯುತ್ತೀರಾ. ಪಂಚವಿಕಾರಗಳೆಂಬ ರಾವಣನ ಮೇಲೆ ಪ್ರತಿಯೊಬ್ಬರು ವಿಜೇತರಾಗಬೇಕು. ಒಬ್ಬ ಮನುಷ್ಯನ ಮಾತಲ್ಲ, ತಾವು ಪ್ರತಿಯೊಬ್ಬರು ಧನುಷನ್ನ ಮುರಿಯಬೇಕು. ಅಂದ್ರೆ ಅರ್ಥ ಮಾಯೆಯ ಮೇಲೆ ವಿಜಯ ಪಡೆಯಬೇಕು. ಇದರಲ್ಲಿ ಯುದ್ಧದ ಮಾತಂತೂ ಇಲ್ಲ. ಯುರೋಪವಾಸಿಗಳು ಹೇಗೆ ಯುದ್ಧ ಮಾಡುತ್ತಾರೆ? ಭಾರತದಲ್ಲಿ ಕೌರವರು ಮತ್ತೆ ಯವನರ ಯುದ್ಧವಾಗುವುದು. ಗಾಯನವೂ ಇದೆ, ರಕ್ತದ ನದಿಗಳೇ ಹರಿಯುತ್ತೆ ಎಂದು. ತುಪ್ಪದ ನದಿಗಳು ಹರಿಯುತ್ತೆ, ಹಾಲಿನ ನದಿಗಳು ಹರಿಯುತ್ತೆ. ಮತ್ತೆ ಈ ಸಮಯದಲ್ಲಿ ವಿನಾಶದ ಸಮಯದಲ್ಲಿ ರಕ್ತದ ನದಿಗಳು ಹರಿಯುತ್ತೆ. ಸತ್ಯುಗದಲ್ಲಿ ಹಾಲಿನ ನದಿ ಹರಿಯುತ್ತೆ. ವಿಷ್ಣುವನ್ನ ಕ್ಷೀರಸಾಗರದಲ್ಲಿ ತೋರಿಸುತ್ತಾರೆ. ಲಕ್ಷ್ಮೀನಾರಾಯಣ ಪಾರಸನಾಥ ಅವರದು ಮತ್ತೆ ನೇಪಾಳದ ಕಡೆ ಪಶುಪತಿ ಎಂದು ಹೆಸರಿಟ್ಟಿದ್ದಾರೆ. ಇರುವುದು ಒಬ್ಬ ವಿಷ್ಣುವಿಗೆ ಎರಡು ರೂಪಗಳು, ಪಾರಸನಾಥ, ಪಾರಸನಾಥಿನಿ. ಅವರಾಗಿದ್ದರೆ ಪಶುಪತಿನಾಥ ಪತಿ, ಪಶುಪತಿನಾಥ ಪತ್ನಿ. ಅವರಲ್ಲಿ ವಿಷ್ಣುವನ್ನ ಚಿತ್ರ ಮಾಡಿದ್ದಾರೆ. ಮತ್ತೆ ಲೇಕನ್ನು ಬರೆದಿದ್ದಾರೆ, ನದಿಯನ್ನು ತೋರಿಸಿದ್ದಾರೆ. ಆ ನದಿಯಲ್ಲಿ ಹಾಲೆಲ್ಲಿಂದ ಬರತ್ತೆ? ದೊಡ್ಡ ದಿನದಂದು ಆ ಲೇಕಲ್ಲಿ ಹೋಗಿ ಹಾಲನ್ನು ಹಾಕ್ತಾರೆ. ಮತ್ತೆ ತೋರಿಸ್ತಾರೆ ಕ್ಷೀರಸಾಗರದಲ್ಲಿ ವಿಷ್ಣು ಮಲಗಿದ್ದಾರೆ ಎಂದು. ಅರ್ಥ ಏನೂ ಗೊತ್ತಿಲ್ಲ. ನಾಲ್ಕು ಭುಜವುಳ್ಳಂತಹ ಮನುಷ್ಯ ಅಂತೂ ಯಾರು ಇಲ್ವಲ್ಲ.
ಈಗ ತಾವು ಮಕ್ಕಳು ಸಮಾಜ ಸೇವಕರಾಗಿದ್ದೀರಾ, ಆತ್ಮಿಕ ತಂದೆಗೆ ಮಕ್ಕಳಾಗಿದ್ದೀರಾ ಅಲ್ವಾ? ತಂದೆ ಎಲ್ಲಾ ಮಾತುಗಳನ್ನ ತಿಳಿಸುತ್ತಾರೆ, ಇದರಲ್ಲಿ ಯಾವುದೇ ಸಂಶಯದ ಮಾತು ಇಲ್ಲ. ಸಂಶಯ ಅಂದ್ರೇನೆ ಅದು ಮಾಯೆಯ ಬಿರುಗಾಳಿ. ತಾವು ನನ್ನನ್ನು ಕರೆದಿದ್ದೀರಾ, ಏ ಪತಿತ ಪಾವನ ಬನ್ನಿ, ಬಂದು ನಮ್ಮನ್ನು ಪಾವನ ಮಾಡಿ ಎಂದು ತಂದೆ ಹೇಳುತ್ತಾರೆ. ನನ್ನನ್ನು ನೆನಪು ಮಾಡಿದಾಗ ನೀವು ಪಾವನರಾಗುತ್ತೀರಾ. 84 ಜನ್ಮಗಳ ಚಕ್ರವನ್ನು ಸಹ ನೆನಪು ಮಾಡಬೇಕು. ತಂದೆಗೆ ಹೇಳಲಾಗುವುದು ಪತಿತ ಪಾವನ ಜ್ಞಾನಸಾಗರ ಎಂದು. ಎರಡು ವಸ್ತು ಆಯಿತಲ್ವಾ? ಪತಿತರನ್ನ ಪಾವನ ಮಾಡುತ್ತಾರೆ ಮತ್ತು 84 ಜನ್ಮಗಳ ಚಕ್ರದ ಜ್ಞಾನವನ್ನು ತಿಳಿಸುತ್ತಾರೆ. ಇದನ್ನು ಸಹ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. 84 ಜನ್ಮಗಳ ಚಕ್ರ ನಡೆಯುತ್ತಾ ಇರುವುದು, ಇದರ ಅಂತ್ಯವಾಗುವುದಿಲ್ಲ. ಇದನ್ನು ಸಹ ನೀವು ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿ ತಿಳಿದುಕೊಂಡಿದ್ದೀರಾ. ಬಾಬಾರವರು ಎಷ್ಟು ಮಧುರವಾಗಿದ್ದಾರೆ. ತಂದೆಗೆ ಪತಿಯರಿಗೂ ಪತಿ ಎಂದು ಹೇಳಲಾಗುವುದು, ತಂದೆಯಾಗಿದ್ದಾರೆ. ಈಗ ತಂದೆ ಹೇಳುತ್ತಾರೆ, ನೀವು ಮಕ್ಕಳಿಗೆ ಈಗ ನನ್ನಿಂದ ಬಹಳ ದೊಡ್ಡ ಆಸ್ತಿ ಸಿಗುವುದು. ಆದರೆ ಅಂತಹ ತಂದೆಗೆ ತಾವು ಡೈವರ್ಸ್ ಕೊಡುತ್ತೀರಾ? ಇದು ಸಹ ಡ್ರಾಮದಲ್ಲಿ ನಿಗದಿಯಾಗಿದೆ. ವಿದ್ಯಾಭ್ಯಾಸವನ್ನೇ ಮಕ್ಕಳು ಬಿಟ್ಟು ಬಿಡುತ್ತಾರೆ. ವಿದ್ಯಾಭ್ಯಾಸ ಬಿಡುವುದು ಎಂದರೆ ಅರ್ಥ ತಂದೆಗೆ ವಿಚ್ಛೇದನ ಕೊಡುವುದಾಗಿದೆ. ಎಷ್ಟು ಬುದ್ಧಿಹೀನರು! ಯಾರು ಬುದ್ಧಿವಂತ ಮಕ್ಕಳಿರುತ್ತಾರೆ ಅವರು ಸಹಜವಾಗಿ ಎಲ್ಲ ಮಾತುಗಳನ್ನು ತಿಳಿದು ಅನ್ಯರಿಗೆ ಓದಿಸಲು ತೊಡಗುತ್ತಾರೆ. ತಕ್ಷಣ ನಿರ್ಣಯ ತೆಗೆದುಕೊಳ್ಳುತ್ತಾರೆ, ಆ ವಿದ್ಯಾಭ್ಯಾಸದಲ್ಲಿ ಏನು ಸಿಗುವುದು, ಈ ವಿದ್ಯಾಭ್ಯಾಸದಿಂದ ಏನು ಸಿಗುವುದು ಎಂದು, ಏನು ಓದಬೇಕು ಎಂಬ ನಿರ್ಣಯ ಮಾಡುತ್ತಾರೆ. ಬಾಬಾ ಮಕ್ಕಳನ್ನು ಕೇಳುತ್ತಾರೆ, ಮಕ್ಕಳು ತಿಳಿದುಕೊಂಡಿದ್ದೀರಾ ಈ ವಿದ್ಯಾಭ್ಯಾಸ ಬಹಳ ಚೆನ್ನಾಗಿದೆ. ಮತ್ತೆಯೂ ಹೇಳ್ತಾರೆ, ಏನ್ ಮಾಡೋದು, ಶಾರೀರಿಕ ವಿದ್ಯಾಭ್ಯಾಸ ಮಾಡಲಿಲ್ಲವೆಂದರೆ ಮಿತ್ರ ಸಂಬಂಧಿಕರು ಬೇಜಾರಾಗುತ್ತಾರೆ. ಬಾಬಾ ಹೇಳ್ತಾರೆ, ದಿನ ಪ್ರತಿದಿನ ಸಮಯ ಬಹಳ ಕಡಿಮೆ ಆಗುತ್ತಾ ಹೋಗುವುದು. ಅಷ್ಟು ವಿದ್ಯಾಭ್ಯಾಸವನ್ನು ನೀವು ಮಾಡ್ಲಿಕ್ಕಾಗೋದಿಲ್ಲ. ಬಹಳ ಜೋರಾಗಿ ತಯಾರಿಗಳೆಲ್ಲ ನಡೆಯುತ್ತಿದೆ. ಪ್ರತಿ ಪ್ರಕಾರದಿಂದ ತಯಾರಿ ಆಗ್ತಿದೆ ಅಲ್ವಾ? ದಿನ ಪ್ರತಿದಿನ ಪರಸ್ಪರದಲ್ಲಿ ಶತ್ರುತ್ವ ಹೆಚ್ಚುತ್ತಿದೆ. ಹೇಳ್ತಾರೆ, ಈ ರೀತಿ ಈ ರೀತಿ ವಸ್ತುಗಳನ್ನ ತಯಾರು ಮಾಡಿದ್ದೇವೆ, ತಕ್ಷಣ ಎಲ್ಲರನ್ನ ಸಮಾಪ್ತಿ ಮಾಡುತ್ತೇವೆ ಎಂದು. ತಾವು ಮಕ್ಕಳು ಈಗ ತಿಳಿದುಕೊಂಡಿದ್ದೀರಾ, ಡ್ರಾಮಾನುಸಾರವಾಗಿ ಈಗ ಯುದ್ಧ ಆಗುವುದಿಲ್ಲ, ರಾಜ್ಯ ಸ್ಥಾಪನೆ ಆಗಬೇಕು, ಎಲ್ಲ ತಯಾರಿ ಆಗಬೇಕು, ನಾವು ತಯಾರಿ ಆಗಬೇಕು, ಆಗ ಯುದ್ಧ ಪ್ರಾರಂಭವಾಗುವುದು. ಇದು ಸಹ ತಯಾರಿ ಮಾಡಲಾಗ್ತಾ ಇದೆ. ಅಂತಿಮದಲ್ಲಿ ನಿಮ್ಮ ಪ್ರಭಾವ ಬಹಳ ಹೊರಬರತ್ತೆ. ಗಾಯನವೂ ಇದೆ, ಅಹೋ ಪ್ರಭು ನಿಮ್ಮ ಲೀಲೆಗಳು ಅಪರಮಪಾರ ಎಂದು. ಅಂತಹ ಸಮಯದ ಗಾಯನವೇ ಆಗಿದೆ. ಇದು ಸಹ ಗಾಯನವಿದೆ, ನಿಮ್ಮ ಗತಿ ಮತ ಭಿನ್ನ.
ಎಲ್ಲ ಆತ್ಮರ ಪಾತ್ರ ಭಿನ್ನವಾಗಿದೆ. ಈಗ ತಂದೆ ತಮಗೆ ಶ್ರೀಮತ ಕೊಡುತ್ತಿದ್ದಾರೆ. ನನ್ನನ್ನು ನೆನಪು ಮಾಡಿದಾಗ ವಿಕರ್ಮಗಳು ವಿನಾಶವಾಗುತ್ತವೆ. ಎಲ್ಲಿ ಶ್ರೀಮತ, ಎಲ್ಲಿ ಮನುಷ್ಯರ ಮತ? ತಮಗೆ ಗೊತ್ತಿದೆ, ವಿಶ್ವದಲ್ಲಿ ಶಾಂತಿಯನ್ನ ಪರಂಪಿತ ಪರಮಾತ್ಮನ ವಿನಃ ಯಾರೂ ಸ್ಥಾಪನೆ ಮಾಡಲು ಸಾಧ್ಯವಿಲ್ಲ. 100% ಪವಿತ್ರತೆ, ಸುಖ, ಶಾಂತಿ 5000 ವರ್ಷಗಳಿಗೆ ಮೊದಲಿನಂತೆ ಡ್ರಾಮಾನುಸಾರವಾಗಿ ಸ್ಥಾಪನೆ ಮಾಡಲಾಗುತ್ತಿದೆ. ಹೇಗೆ ಎಂಬುದನ್ನ ಬಂದು ತಿಳಿದುಕೊಳ್ಳಿ. ತಾವು ಮಕ್ಕಳು ಸಹ ಸಹಯೋಗಿಗಳಾಗಿದ್ದೀರಾ. ಯಾರು ಬಹಳ ಸಹಯೋಗ ಮಾಡುತ್ತಾರೆ ಅವರು ವಿಜಯ ಮಾಲೆಯ ಮಣಿಯಾಗುತ್ತಾರೆ. ತಾವು ಮಕ್ಕಳ ಹೆಸರೇ ಎಷ್ಟು ರಮಣೀಕವಾಗಿತ್ತು. ಆ ಹೆಸರುಗಳ ಲಿಸ್ಟನ್ನು ಆಲ್ಬಂನಲ್ಲಿ ಇಡಬೇಕು. ತಾವು ಬಟ್ಟಿಯಲ್ಲಿದ್ದೀರಿ, ಮನೆ ಮಠ ಬಿಟ್ಟು ಬಾಬರವರ ಬಳಿ ಬಂದಿರಿ, ಏಕದಂ ಬಟ್ಟಿಯಲ್ಲಿ ಬಂದು ಕುಳಿತೀರಿ. ಈ ರೀತಿ ಪಕ್ಕಾ ಬಟ್ಟಿಯಾಗಿತ್ತು, ಒಳಗೆ ಯಾರು ಬರಲು ಸಾಧ್ಯವಿರಲಿಲ್ಲ. ಯಾವಾಗ ತಂದೆಗೆ ಮಕ್ಕಳಾದಿರಿ ಮತ್ತೆ ನಿಮ್ಮ ಹೆಸರು ಅವಶ್ಯವಾಗಿ ಇಡಬೇಕಾಗಿತ್ತು. ಎಲ್ಲವನ್ನು ಸಮರ್ಪಣೆ ಮಾಡಿದಿರಿ, ಆದ್ದರಿಂದ ಹೆಸರಿಡಲಾಯಿತು. ವಂಡರಲ್ವಾ? ಬಾಬಾ ಎಲ್ಲರಿಗೂ ಹೊಸ ಅಲೌಕಿಕ ಹೆಸರಿಟ್ಟರು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಯಾವುದೇ ಮಾತಿನಲ್ಲಿ ಸಂಶಯ ಬುದ್ಧಿ ಆಗಬಾರದು. ಮಾಯೆಯ ಬಿರುಗಾಳಿಗಳನ್ನ ಮಹಾವೀರರಾಗಿ ಪಾರು ಮಾಡಬೇಕು. ಆ ರೀತಿ ಯೋಗದಲ್ಲಿ ಇರಬೇಕು. ಮಾಯೆಯ ಬಿರುಗಾಳಿಗಳು ನಿಮ್ಮನ್ನ ಅಲುಗಾಡಿಸಲೇಬಾರದು. ಎರಡನೇ ಪಾಯಿಂಟು, ಬುದ್ಧಿವಂತರಾಗಿ ತಮ್ಮ ಜೀವನವನ್ನ ಈಶ್ವರೀಯ ಸೇವೆಯಲ್ಲಿ ತೊಡಗಿಸಬೇಕು. ಸತ್ಯ ಸತ್ಯ ಆತ್ಮೀಕ ಸಮಾಜ ಸೇವಕರಾಗಬೇಕು. ಆತ್ಮೀಕ ವಿದ್ಯಾಭ್ಯಾಸವನ್ನು ಓದಬೇಕು ಮತ್ತು ಓದಿಸಬೇಕು. ವರದಾನ, ಅಹಂ ಮತ್ತು ವಹಂ ಅನ್ನು ಸಮಾಪ್ತಿ ಮಾಡಿ ದಯಾಹೃದಯಿಗಳಾಗುವಂತಹ ವಿಶ್ವ ಕಲ್ಯಾಣಕಾರಿ ಆಗಿರಿ. ವರದಾನದ ವಿಶ್ಲೇಷಣೆ, ಎಂತಹ ಅವಗುಣ ಇರುವವರೇ ಇರಲಿ, ಕಠಿಣ ಸಂಸ್ಕಾರವಿರುವವರೇ ಇರಲಿ, ಕಡಿಮೆ ಬುದ್ಧಿ ಉಳ್ಳವರೇ ಇರಲಿ, ಸದಾ ನಿಂದನೆ ಮಾಡುವ ಆತ್ಮರೇ ಇರಲಿ, ಆದರೆ ಯಾರು ದಯಾಹೃದಯಿ ವಿಶ್ವ ಕಲ್ಯಾಣಕಾರಿ ಮಕ್ಕಳಾಗಿರುತ್ತಾರೆ ಅವರು ಸರ್ವ ಆತ್ಮರ ಪ್ರತಿ ಲಾಫುಲ್ ಜೊತೆ ಜೊತೆಗೆ ಲವ್ಫುಲ್ ಆಗಿರ್ತಾರೆ. ಎಂದಿಗೂ ಈ ವಹಮ್ಮಲ್ಲಿ ಬರುವುದಿಲ್ಲ. ಇವರಂತೂ ಯಾವತ್ತೂ ಪರಿವರ್ತನೆ ಆಗಲ್ಲ, ಇವರಿರೋದೇ ಹೀಗೆ, ಅಥವಾ ಇವರೇನು ಮಾಡ್ಲಿಕ್ಕಾಗಲ್ಲ, ನಾನೆಲ್ಲ ಇದ್ದೀನಿ.
ಇದೇನೂ ಇರುವುದಿಲ್ಲ. ಈ ಪ್ರಕಾರದ ಅಹಂ ಮತ್ತೆ ವಹಮ್ಮನ್ನು ಬಿಟ್ಟು ಬಲಹೀನತೆಗಳು ಮತ್ತು ಕೆಟ್ಟದ್ದನ್ನ ತಿಳಿದುಕೊಂಡಿದ್ದರೂ ಸಹ ಕ್ಷಮೆ ಮಾಡುವಂತಹ ದಯಾಹೃದಯಿ ಮಕ್ಕಳೇ ವಿಶ್ವ ಕಲ್ಯಾಣದ ಸೇವೆಯಲ್ಲಿ ಸಫಲರಾಗುತ್ತಾರೆ. ಸ್ಲೋಗನ್: ಎಲ್ಲಿ ಬ್ರಾಹ್ಮಣರ ತನು ಮನ ಧನದ ಸಹಯೋಗವಿರುವುದು ಅಲ್ಲಿ ಸಫಲತೆ ಜೊತೆಯಲ್ಲಿ ಇರುತ್ತದೆ. ಎಲ್ಲಿ ಬ್ರಾಹ್ಮಣರ ತನು ಮನ ಧನದ ಸಹಯೋಗವಿರುತ್ತೆ ಅಲ್ಲಿ ಸಫಲತೆ ಜೊತೆಯಲ್ಲಿರುತ್ತೆ. ಅವ್ಯಕ್ತ ಇಶಾರೆ: ಆತ್ಮಿಕ ಸ್ಥಿತಿಯಲ್ಲಿ ಇರುವ ಅಭ್ಯಾಸ ಮಾಡಿರಿ, ಅಂತರ್ಮುಖಿಯಾಗಿರಿ. ಆತ್ಮರು ಯಾವಾಗ ನಿಮ್ಮ ಆತ್ಮಿಕ ಸ್ವರೂಪದ ಅನುಭವ ಮಾಡುತ್ತಾರೆ ಆಗ ತಂದೆಯ ಕಡೆ ಆಕರ್ಷಿತರಾಗಿ ಅಹೋ ಪ್ರಭುವಿನ ಗೀತೆಯನ್ನ ಗಾಯನ ಮಾಡುತ್ತಾರೆ. ದೇಹಾಭಿಮಾನದಿಂದ ಸಹಜವಾಗಿ ಅರ್ಪಣೆಯಾಗುತ್ತಾರೆ. ಅಹೋ ನಿಮ್ಮ ಭಾಗ್ಯ, ಅಹೋ ನನ್ನ ಭಾಗ್ಯ. ಈ ಭಾಗ್ಯದ ಅನುಭೂತಿಯ ಕಾರಣ ದೇಹ ಮತ್ತು ದೇಹದ ಸಂಬಂಧಗಳ ಸ್ಮೃತಿಯ ತ್ಯಾಗ ಮಾಡುತ್ತಾರೆ. ಓಂ ಶಾಂತಿ.